ಸೊಸೆಗೆ ಉಪ್ಪು ಖಾರ ಹಿಡಿಸಲ್ಲ, ಇವ್ರ ಮನೆಯಲ್ಲಿ ಉಪ್ಪು ಖಾರ ಜಾಸ್ತಿ. ಇದೆರಡರ ಮಧ್ಯದಲ್ಲಿ ಬಲಿಪಶು ಆಗ್ತಾ ಇದ್ದದ್ದು ಯಾರು ಅಂತಂದರೆ ಆ ಮದುವೆ ಆದ ಹುಡುಗ. ಇವರ ಮನೆಯ ಶಿಕ್ಷಣ ಬಂದವಳನ್ನು ಮಗಳು ಅಂತ ತಗೊಳ್ಳೇ ಇಲ್ಲ, ಒಂದು ರಿಸೋರ್ಸ್ ಅಂತ ತಗೊಳ್ಳೇ ಇಲ್ಲ, ಬಂದವಳು ನನ್ನ ಮಗನನ್ನು ಕಿತ್ಕೋತಾ ಇದ್ದಾಳೆ ಅಂತ ಅತ್ತೆಗೆ ಅನ್ಸ್ಲಿಕ್ಕೆ ಶುರು ಆಯಿತು. ಆ ಮನೆಯ ಪ್ರತಿಯೊಬ್ಬರು ನನ್ನವರಾಗಬೇಕು ಅಂತ ಅನ್ನಿಸ್ಬೇಕಾಗಿತ್ತು. ಆ ಶಿಕ್ಷಣವನ್ನು ಆ ಹುಡುಗಿಯ ಮನೆಯ ತಾಯಿ ತಂದೆ ಕೊಟ್ಟಿರಲಿಲ್ಲ. ಈ ಬ್ಲಾಕ್ಡ್ ಮೈಂಡ್ಸು ಬರೀ ಅತ್ತೆ ಸೊಸೆ ಮಾವ ಅಳಿಯ ಇರೋದಿಲ್ಲ, ಇದು ಆಫೀಸಲ್ಲಿ ಕೂಡ ನಡೆಯುತ್ತೆ, ಬಿಸ್ನೆಸ್ಸಲ್ಲಿ ನಡೆಯುತ್ತೆ. ಪಾರ್ಟ್ನರ್ಸ್ ಮೈಂಡ್ ಬ್ಲಾಕ್ ಆಗಿಬಿಟ್ರೆ, ಕಮ್ಯುನಿಕೇಷನ್ ಮಾಡ್ಕೊಳ್ಳದೆ ಇದ್ದರೆ, ಖರ್ಚು ಮಾಡದೇನೆ ನಮ್ಮ ಮನಸ್ಸಿಗೆ ಶಕ್ತಿ ಕೊಡುವುದು ಹೇಗೆ? ಸಣ್ಣ ಸಣ್ಣ ವಿಷಯಗಳು ಒಂದು ಸಣ್ಣ ಉದಾಹರಣೆಯ ಮುಖಾಂತರ ನಿಮಗೆ ಹೇಳ್ತಾ ಇದ್ದೀನಿ. ಇದು ಎಲ್ಲರ ಮನೆಯಲ್ಲೂ ನಡೆಯೋದೇನೆ. ನಾನು ನೋಡಿದಂತಹ ಒಂದು ಸಂದರ್ಭ, ಒಂದು ಒಳ್ಳೆ ಮನೆ, ಆ ಮನೆಯಲ್ಲಿ ಮಗನಿಗೆ ಮದುವೆ ಆಯಿತು. ಅಪ್ಪ ಅಮ್ಮ ಇಬ್ಬರೂ ಇದ್ದರು. ಸೊಸೆ ಬಂದ್ಲು. ಸೊಸೆ ಬಂದಾಗ ಒಂದು ಸಣ್ಣ ವೇರಿಯೇಷನ್ ಮನೇಲಿತ್ತು. ಸೊಸೆಗೆ ಉಪ್ಪು ಖಾರ ಹಿಡಿಸಲ್ಲ, ಇವ್ರ ಮನೆಯಲ್ಲಿ ಉಪ್ಪು ಖಾರ ಜಾಸ್ತಿ. ಸರಿ, ಮೊದಲು ಒಂದೆರಡು ದಿನ ಸಹಿಸ್ಕೊಂಡ್ಲು, ಆಮೇಲೆ ಸಿಡ್ಕೋಕೆ ಶುರು ಮಾಡಿದ್ಲು. ಕಂಡು ಕಂಡ ಹಾಗೆ ಸಿಡುಕ್ತಾ ಇದ್ಲು, ಇಲ್ಲಿ ಉಪ್ಪು ಜಾಸ್ತಿ, ಇಲ್ಲಿ ಖಾರ ಜಾಸ್ತಿ ಅಂತ. ಅತ್ತೆ ಆ್ಯಸ್ ಯೂಶುವಲ್ ಒಂದು ಬಾಸ್ ಥರ ನಡ್ಕೋತಾರೆ. ಅವಳು ಅತ್ತೆ ನಡ್ಕೊಂಡ್ಲು, ಸೊಸೆಯನ್ನು ಬೈದು ಕೂಡಿಸ್ತಾ ಇದ್ಲು. ಇದೆರಡರ ಮಧ್ಯದಲ್ಲಿ ಬಲಿಪಶು ಆಗ್ತಾ ಇದ್ದದ್ದು ಯಾರು ಅಂತಂದರೆ ಆ ಮದುವೆ ಆದ ಹುಡುಗ. ಆ ಬಲಿಪಶು ಹೇಗೆ ಅಂತಂದರೆ ಇಬ್ಬರಿಗೂ ಕಮ್ಯುನಿಕೇಷನ್ ಯಾರ ಮುಖಾಂತರ ಅಂದರೆ ಆ ಗಂಡನ ಮುಖಾಂತರ. ಅಮ್ಮ ಹೇಳೋಳು, ನಿನ್ನ ಹೆಂಡತಿ ನಾ ಮಾಡಿದ ಅಡುಗೆ ಇಷ್ಟ ಇಲ್ಲ, ಅವಳೆಲ್ಲರ ಹತ್ರ ಹೇಳ್ಕೊಂಡು ಬರ್ತಾಳೆ ಅಂತ. ಹೆಂಡತಿ ಹೇಳೋರು, ನಮ್ಮನೆ ಅಡುಗೆನೇ ಬೇರೆ, ನನ್ನ ಟೇಸ್ಟೇ ಬೇರೆ, ನಿಮ್ಮಮ್ಮ ನನಗೋಸ್ಕರ ಉಪ್ಪು ಜಾಸ್ತಿ ಹಾಕಿಡ್ತಾ ಇದ್ದಾರೆ, ನನ್ನ ಕಂಡ್ರೆ ಆಗಲ್ಲ ಅಂತ. ಇಬ್ಬರದು ಎರಡು ಪರ್ಸೆಪ್ಷನ್. ಇವನಿಗೆ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ, ಅಮ್ಮನ ವಹಿಸ್ಕೊಳ್ಳ ಹೆಂಡ್ತಿನ ವಹಿಸ್ಕೊಳ್ಳ ಗೊತ್ತಾಗಲಿಲ್ಲ. ಹಾಗೆ ಮನೆಯಿಂದ ಎಷ್ಟು ಹೊತ್ತು ಹೊರಗಿರೋಕ್ಕಾಗತ್ತೆ ಅಷ್ಟು ಹೊತ್ತು ಹೊರಗಿರ್ತಾ ಇದ್ದ. ಕ್ರಮೇಣ ಕುಡಿಯೋದು ಕಲ್ತ, ಕ್ರಮೇಣ ಅಲ್ಲಿಂದ ಹೊರಕ್ಕೆ ಬರೋಕ್ಕೆ ಆಗಲಿಲ್ಲ. ಒಂದು 7-8 ವರ್ಷ ಆದಮೇಲೆ ಅವನಿಗೆ ಒಂದಿನ ರಿಯಲೈಸೇಷನ್ ಆಯಿತು, ಹೀಗೆ ನನಗೆ ಬದುಕೋದಕ್ಕೆ ಇಷ್ಟ ಇಲ್ಲ. ಅವರಿಬ್ಬರನ್ನೂ ಕೂಡಿಸ್ದ. ಇಬ್ಬರನ್ನೂ ಕೂಡಿಸ್ಬಿಟ್ಟು ಒಂದು ಕ್ಲಾರಿಟಿಯನ್ನು ಕೊಟ್ಟ, ಇವಳಿಗೆ ನನ್ನ ಹೆಂಡತಿಗೆ ಉಪ್ಪು ಖಾರ ಕಡಿಮೆ ಆಗಬೇಕು, ಅಥವಾ ನೀನು ಉಪ್ಪು ಖಾರ ಕಡಿಮೆ ಹಾಕೋ, ನನ್ನ ಹೆಂಡತಿ ಬೇಕಿದ್ರೆ ಅವಳು ಹಾಕೋತಾಳೆ ಅಂದರೆ ಒಂದು ಸಣ್ಣ ಕಮ್ಯುನಿಕೇಷನ್ ಕ್ಲಿಯರ್ ಮಾಡಿಕೊಂಡ. ಆ ಕಮ್ಯುನಿಕೇಷನ್ ಆದಮೇಲೆ ಮನೆಯಲ್ಲಿ ಆ Frictions ಕಡಿಮೆ ಆಯಿತು.
ಆ ಮನೆಯ ಫ್ರಿಕ್ಷನ್ಸ್ ಯಾಕೆ ಆಗ್ತಾಯಿತ್ತು ಅಂತಂದರೆ, ಫಸ್ಟ್ ಡೇ ಅತ್ತೆಗೋ ಅಥವಾ ಸೊಸೆಗೋ ಒಂದು ಸಲ ಇಬ್ಬರ ಟೇಸ್ಟ್ಗಳ ಮ್ಯಾಚ್ ಆಗಬೇಕು ಅಂತ ಗೊತ್ತಿದ್ದಿದ್ರೆ ಡೆಫಿನೆಟ್ಲಿ ಕಮ್ಯುನಿಕೇಷನ್ ಚೆನ್ನಾಗಿರೋದು, ಆ ಮನೆ ತುಂಬ ಚೆನ್ನಾಗಿರೋದು. ಜಾತಕಗಳನ್ನು ನೋಡ್ತೀವಿ, ಆ ಜಾತಕಗಳನ್ನು ಗಂಡು ಹೆಣ್ಣಿನ ಜಾತಕವನ್ನು ನೋಡ್ತೀವಿ. ಜಾತಕದಲ್ಲಿ ನಮಗೆ ಪ್ಲಸ್ ಆ್ಯಂಡ್ ಮೈನಸಸ್ ಗೊತ್ತಾಗುತ್ತೆ, ಅದು ಅಸ್ಟ್ರಾಲಜಿ. ಅದರ ನಿಜವಾದ ಜಾತಕ ಯಾವುದು ಅಂತಂದರೆ ಚರ್ಚೆ ಮಾಡ್ಕೋಬೇಕಾಗಿತ್ತು. ನಿಮ್ಮ ಮನೆಯ ಟೇಸ್ಟ್ ಏನು ಅಂತ ಆ ಹೆಣ್ಣು ಕೇಳ್ಕೋಬೇಕಾಗಿತ್ತು. ನನಗೆ ಒಂದು ಸ್ವಲ್ಪ ಉಪ್ಪು ಕಡಿಮೆ ಹಾಕಿಕೊಡಿ ಅಂತ ಕೇಳ್ಕೋಬೇಕಾಗಿತ್ತು. ಅದು ದೈನ್ಯದಲ್ಲೂ ಅಲ್ಲ ಅಥವಾ ಅಹಂಕಾರದಲ್ಲೂ ಅಲ್ಲ, ಒಂದು ಕ್ಲಾರಿಟಿ ಇಟ್ಕೊಂಡು ಕೇಳಬಹುದಾಗಿತ್ತು, ಕಾನ್ಫಿಡೆಂಟಲ್ಲಿ ಕೇಳ್ಬೋದಾಗಿತ್ತು. ನನ್ನ ಮನೆ, ನಾ ಒಳಗೆ ಹೋಗ್ತಾ ಇದ್ದೀನಿ, ಆ ಮನೆಯ ಪ್ರತಿಯೊಬ್ಬರು ನನ್ನವರಾಗಬೇಕು ಅಂತ ಅನ್ನಿಸ್ಬೇಕಾಗಿತ್ತು. ಆ ಶಿಕ್ಷಣವನ್ನು ಆ ಹುಡುಗಿಯ ಮನೆಯ ತಾಯಿ ತಂದೆ ಕೊಟ್ಟಿರಲಿಲ್ಲ. ಇವರ ಮನೆಯ ಶಿಕ್ಷಣ ಬಂದವಳನ್ನು ಮಗಳು ಅಂತ ತಗೊಳ್ಳೇ ಇಲ್ಲ, ಒಂದು ರಿಸೋರ್ಸ್ ಅಂತ ತಗೊಳ್ಳೇ ಇಲ್ಲ. ಬಂದವಳು ನನ್ನ ಮಗನನ್ನು ಕಿತ್ಕೋತಾ ಇದ್ದಾಳೆ ಅಂತ ಅತ್ತೆಗೆ ಅನ್ಸ್ಲಿಕ್ಕೆ ಶುರು ಆಯಿತು. ಈ ಸಂದರ್ಭ ಪ್ರತಿ ಮನೆಯಲ್ಲೂ ಇರುತ್ತೆ. ನಾವು ಯಾವತ್ತು ಕಮ್ಯುನಿಕೇಟ್ ಮಾಡ್ಕೊಳ್ಳಲ್ಲ, ಉಡುಗೆ ತೊಡುಗೆಗಳಲ್ಲಿ, ಆಹಾರಗಳಲ್ಲಿ ಮತ್ತು ಸಣ್ಣ ಸಣ್ಣ ವಿಚಾರಗಳಲ್ಲಿ. ಮನೆಗೆ ಏನು ಪದಾರ್ಥ ಬೇಕು, ಏನು ಪದಾರ್ಥ ಬೇಡ, ಒಂದು ಮನೆಯಲ್ಲಿ ಕೂತ್ಕೊಂಡು ಎಲ್ಲರೂ ಚರ್ಚೆ ಮಾಡಿಬಿಟ್ರೆ ಆ ಚರ್ಚೆಯ ಮುಖಾಂತರ 99% ಫ್ರಿಕ್ಷನ್ಗಳು ಕಡಿಮೆ ಆಗುತ್ತೆ. ಫ್ರಿಕ್ಷನ್ ಯಾವಾಗ ಆಗುತ್ತೆ? ಅತ್ತೆಯ ಮೈಂಡು ಬ್ಲಾಕ್ಡ್, ಸೊಸೆಯ ಮೈಂಡು ಬ್ಲಾಕ್ಡ್, ಅಳಿಯನ ಮೈಂಡು ಬ್ಲಾಕ್ಡ್, ಅದು ಮಾವನ ಮೈಂಡು ಬ್ಲಾಕ್ಡ್. ಈ ಬ್ಲಾಕ್ಡ್ ಮೈಂಡ್ಸು ಬರೀ ಅತ್ತೆ ಸೊಸೆ ಮಾವ ಅಳಿಯ ಇರೋದಿಲ್ಲ, ಇದು ಆಫೀಸಲ್ಲಿ ಕೂಡ ನಡೆಯುತ್ತೆ, ಬಿಸ್ನೆಸ್ಸಲ್ಲಿ ನಡೆಯುತ್ತೆ. ಪಾರ್ಟ್ನರ್ಸ್ ಮೈಂಡ್ ಬ್ಲಾಕ್ ಆಗಿಬಿಟ್ರೆ, ಕಮ್ಯುನಿಕೇಷನ್ ಮಾಡ್ಕೊಳ್ಳದೆ ಇದ್ದರೆ ಆವಾಗ ಫ್ರಿಕ್ಷನ್ಗಳು ಸಹಜ. ಬ್ಲಾಕ್ ಯಾವಾಗ ಆಗತ್ತೆ ಅಂತಂದರೆ, ನಾನು ಯಾಕೆ ಸಾರಿ ಕೇಳಲಿ, ನಾನು ಯಾಕೆ thanks ಹೇಳಲಿ, ಈ ಎರಡು ಬಂದ್ಬಿಡುತ್ತೆ. ಈ ಎರಡು ಬಂದಾಗ ಮೈಂಡ್ ಬ್ಲಾಕ್ ಆಗಿಬಿಡುತ್ತೆ. ಇದನ್ನು ನಾವು ಈಗೋ ಅಂತ ಕರಿತೀವಿ. ಈಗೋ ಅನ್ನೋದು ಒಂದು ತೆಳುವಾದ ಪರದೆ. ಈ ಪರದೆಯನ್ನು ತೆಗೆದ್ರೆ ಸಾಕು, ಸಾರಿ ಕೇಳೋಕ್ಕೆ, thanks ಹೇಳೋಕ್ಕೆ ನಮಗೆ ಮುಜುಗರ ಆಗಬಾರ್ದು, ಸಂತೋಷ ಆಗಬೇಕು. ಈ ಸಾರಿ thanks ಎರಡು ಪದಗಳು ಮನೆಯಲ್ಲಿ ಬಳಕೆ ಮಾಡ್ಬೋದು, ಆಫೀಸಲ್ಲಿ ಬಳಕೆ ಮಾಡ್ಬೋದು, ಸಮಾಜದಲ್ಲಿ ಎಲ್ಲಿ ಹೋದರೂ ಬಳಕೆ ಮಾಡ್ಬೋದು. ಎರಡು ಪದಗಳು ಎರಡು ದೊಡ್ಡ ಶಕ್ತಿಗಳು. ಖರ್ಚೇ ಇಲ್ಲದೆ ಸಾರಿ ಹೇಳ್ಬೋದು, ಖರ್ಚೇ ಇಲ್ಲದೆ ನಾವು thanks ಹೇಳ್ಬೋದು. ಈ ಎರಡು ಪದಗಳು ನನ್ನ ಲೈಫಲ್ಲಿ ತುಂಬ ಅದ್ಭುತವಾದ ಚೇಂಜಸ್ಸನ್ನು ಮಾಡ್ತು. ಹೋಟೆಲ್ಗೆ ಹೋಗ್ತೀವಿ, ಇನ್ನೆಲ್ಲೋ ಹೋಗ್ತೀವಿ, ಯಾರೋ ಒಂದು ಆಟೋ ಡ್ರಾಪ್ ಕೊಡ್ತಾರೆ, ಆಟೋನಲ್ಲಿ ಇಳ್ಕೊಂಡು ಬರ್ತೀನಿ. ವಾಪಸ್ ಬಂದು ಇಳಿದ ಮೇಲೆ ಅವರಿಗೆ ದುಡ್ಡು ಕೊಟ್ಟ ಮೇಲೆ ನಾನೊಂದು thanks ಹೇಳೇ ಹೇಳ್ತೀನಿ. ಸಣ್ಣ ವಿಚಾರ ಈ thanks ಅನ್ನೋದು. ಮಗು ನಮಗೆ ನೀರು ತಂದು ಕೊಟ್ಟಾಗಲೂ thanks ಹೇಳ್ಬೋದು, ಹೆಂಡತಿ ನನಗೆ ಅಡುಗೆ ಮಾಡಿ ಕೊಟ್ಟಾಗಲೂ ನಿನ್ನ ಅಡುಗೆ ಚೆನ್ನಾಗಿದೆ ಅಂತ thanks ಹೇಳ್ಬೋದು.
ಅಮ್ಮ ಕೊಟ್ಟಾಗ thanks ಹೇಳ್ಬೋದು, ಅಣ್ಣ ತಮ್ಮ ನಮಗೆ ಹೆಲ್ಪ್ ಮಾಡಿದಾಗ thanks ಹೇಳ್ಬೋದು, ನಮ್ಮ ಮಕ್ಕಳು ಮಾಡಿದಾಗ thanks ಹೇಳ್ಬೋದು. ಯಾರು ಮಾಡಿದ್ರು ಒಂದು thanks ಹೇಳೋಕ್ಕೆ ನಮಗೆ ಕಷ್ಟ ಅನ್ನಿಸ್ಬಾರ್ದು. ಹೆಚ್ಚಂತಂದರೆ ಅದೊಂದು ಪ್ರೋಟೋಕಾಲ್ ರೀತಿ ಅನ್ನಿಸ್ಕೊಂಡ್ಬಿಡುತ್ತೆ. ಪ್ರತಿ ಸಲ ನನಗೆ ಕೇಳ್ತಾರೆ, ಯಾಕೆ ಪದೇ ಪದೇ ನೀನು thanks ಹೇಳ್ತೀಯ ಅಂತ. ಆದರೆ 10 ಸಲ thanks ಹೇಳಿದ ಮೇಲೆ ನನ್ನ ಮನಸ್ಸಿನ ಭಾರ ಇಳಿದೋಗುತ್ತೆ. ಮನಸ್ಸಿನ ಭಾರ ನಮಗೆ ಬೇರೆ ಕೆಲಸ ಮಾಡೋಕ್ಕಾಗಲ್ಲ. ಹಾಗಾಗಿ ಸಂಬಂಧಗಳು ವೃದ್ಧಿ ಆಗಬೇಕಂದ್ರೆ, ಸಂಬಂಧಗಳು ತುಂಬ ಚೆನ್ನಾಗಿರ್ಬೇಕಂದ್ರೆ, ನಮ್ಮ ಸುತ್ತ ಇರುವಂತಹ ವಾತಾವರಣದಲ್ಲಿ, ನಮ್ಮ ಸುತ್ತ ಇರುವಂತಹ ಜನರ ಜೊತೆ ನಮ್ಮ ನಡವಳಿಕೆಗಳು ತುಂಬ ಚೆನ್ನಾಗಿರಬೇಕು. ಈ thanks ಸಾರಿಗಳು ಪದೇ ಪದೇ ನಮ್ಮ ಮನಸ್ಸಿನಿಂದ ಬರ್ತಾ ಇರಬೇಕು, ನಮ್ಮ ಬಾಯಿಂದ ಬರ್ತಾ ಇರಬೇಕು. ಹಾಗೆ ಬಂದಾಗ ಸಂಬಂಧಗಳು ವೃದ್ಧಿ ಆಗುತ್ತೆ. ಖರ್ಚೇ ಇಲ್ಲದೆ ನಮ್ಮ ಕ್ಯಾರೆಕ್ಟರ್ ಬೆಳೆಯುತ್ತೆ, ಖರ್ಚೇ ಇಲ್ಲದೆ ನಮಗೆ ಫ್ರಿಕ್ಷನ್ಗಳು ಕಡಿಮೆ ಆಗುತ್ತೆ, ಖರ್ಚೇ ಇಲ್ಲದೆ ನಮ್ಮ ಮನಸ್ಸು ತುಂಬ ಸ್ಟ್ರಾಂಗ್ ಆಗುತ್ತೆ. ಅಂತಹ ಒಂದು ಥೀಮೇನೆ ಈ ಥೀಮಿನ ಹೆಸರು 4M ಅಂತ. Thank you.